ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ಎಪ್ಪತ್ತೊಂದನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮೊನ್ನೆ ಗುಂಡಪ್ಪನವರು ಏನು ಹೇಳ್ತಿದ್ದಾರೆ ಬನ್ನಿ ಕೇಳೋಣ. ಮೆರೆಯುವುವು ನೂರಾರು ಮಹಿಮೆಗಳು ಸೃಷ್ಟಿಯಲಿ, ಮೆರೆಯುವುವು ನೂರಾರು ಮಹಿಮೆಗಳು ಸೃಷ್ಟಿಯಲಿ, ಧರಣಿಯವು ಗಗನದವು ಮನುಜಯತ್ನದವು, ಧರಣಿಯವು ಗಗನದವು ಮನುಜಯತ್ನದವು, ಪಿರಿದೆಂಬೆನವುಗಳೊಳು ಧರುಮವರಿತವನೊಲುಮೆ, ಪಿರಿದು ಎಂಬ ಅನುವುಗಳವಳು ಧರುಮವ ಅರಿತ ಅವನ ಒಲುಮೆ, ಅರಿವುಳ್ಳೊಲುಮೆ ಪಿರಿದು ಮಂಕುತಿಮ್ಮ, ಅರಿವು ಉಳ್ಳ ಒಲುಮೆ ಪಿರಿದು ಮಂಕುತಿಮ್ಮ. ಅನುವುಗಳ ಅಂದರೆ ಅನುಕೂಲತೆಗಳ, ಮಹಿಮೆಗಳು ಅಂದರೆ ಮಹಿಮೆಗಳು, ಪಿರಿದು ಅಂದರೆ ಹಿರಿದು. ಈ ಜಗತ್ತಿನ ಸೃಷ್ಟಿಯಲ್ಲಿ ನೂರಾರು ಮಹಿಮೆಗಳು ಇದ್ದೇ ಇರ್ತವೆ ಅಲ್ವೇ? ಈ ಅವುಗಳಲ್ಲಿ ಗಗನದಲ್ಲಿನ ತೇಜಪುಂಜಗಳು, ನಕ್ಷತ್ರಗಳು, ಗ್ರಹಗಳು, ಸೂರ್ಯ ಚಂದ್ರರು, ಮಳೆ, ಗಾಳಿ, ಬೆಳಕು ಇತ್ಯಾದಿ. ಭೂಮಿಯ ಮೇಲಿನ ಕಡಲು, ಗಿರಿ, ಪರ್ವತಗಳು, ನದಿ, ಕಾಡುಗಳು, ಜಲಪಾತಗಳು, ಕೋಟಿ ಕೋಟಿ ವಿಧದ ಗಿಡ ಮರ ಸಸ್ಯರಾಶಿಗಳು, ಖಗ ಮೃಗ ಜಲಚರ ಇತ್ಯಾದಿಗಳು ಹಲವು ಮನುಷ್ಯನ ಪ್ರಯತ್ನದಿಂದ ಬಂದಂಥವು. ಅವುಗಳಲ್ಲಿ ದೊಡ್ಡದಾದದ್ದು ಧರ್ಮವನ್ನು ತಿಳಿದುಕೊಂಡವನ ಪ್ರೀತಿ. ಆ ಧರ್ಮಿಷ್ಠನ ಒಲುಮೆಯಲ್ಲಿ ಅರಿವು ಇದ್ದಲ್ಲಿ ಅಂಥ ಒಲುಮೆ ಶ್ರೇಷ್ಠವಾದದ್ದು. ಆ ಒಲವಿಗೆ ಧರ್ಮದ ಬಲವಿದ್ದರೆ ಮಾತ್ರ ಅದು ಲೋಕಕ್ಕೆ ಪೂರಕವಾಗಿರುತ್ತದೆ ಸ್ನೇಹಿತರೆ.
ಆದರೆ ಆ ಧರ್ಮ ಯಾವುದು ಅಂತ ಹೇಗೆ ಅರಿಯೋದು? ಪ್ರತಿ ವಸ್ತುವಿಗೂ ವಿಷಯಕ್ಕೂ ಪ್ರತಿ ಸಂದರ್ಭ ಪ್ರತಿ ಸಂದರ್ಭಕ್ಕನುಗುಣವಾಗಿ ಬೇರೆ ಬೇರೆ ಧರ್ಮ ಇರ್ತದೆ ಸ್ನೇಹಿತರೆ. ಹಾಗಾಗಿ ಧರ್ಮದ ಅನ್ವಯವನ್ನು ಅರಿಯುವುದು ಹೇಗೆ ಎನ್ನುವ ಪ್ರಶ್ನೆ ಅದನ್ನು ಕಾಲಕ್ರಮೇಣ ಅನುಭವದಿಂದ, ಸಂಸ್ಕಾರಗಳಿಂದ ಅಥವಾ ಗುರು ಹಿರಿಯರು ತೋರಿದ ಮಾರ್ಗದರ್ಶನದಿಂದ ಅರಿಬೇಕು ಸ್ನೇಹಿತರೆ. ಅಂತಹ ಅರಿವು ಧರ್ಮಕ್ಕೆ ಪೂರಕವಾದಾಗ ಜಗತ್ತಿನಲ್ಲಿ ನಾವು ಒಲವ ತೋರಿ ಮಾಡುವ ನಮ್ಮ ಎಲ್ಲ ಕಾರ್ಯ ಕೆಲಸಗಳು ಧರ್ಮಬದ್ಧವಾಗಿ ಅರಿವಿನಿಂದ ಕೂಡಿದ್ದಾಗಿರ್ತದೆ. ಅದು ಲೋಕಕ್ಕೂ ಕೂಡ ಹಿತವಾಗಿರ್ತದೆ ಅಲ್ವ ಸ್ನೇಹಿತರೆ? ಇಂತಹ ಅದ್ಭುತ ಸಾಲುಗಳನ್ನು ಕೊಟ್ಟ ಕೊಟ್ಟಂತಹ ಮಾನ್ಯ ಗುಂಡಪ್ಪನವರಿಗೆ ನಮನಗಳನ್ನು ಸಲ್ಲಿಸ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯಲ್ಲಿ ಈ ಕಗ್ಗವನ್ನು.
ತದರೆ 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 ಮೆರೆಯುವು ನೂರಾರು ಮೈಮೆಗಳು ಸೃಷ್ಟಿಯಲಿ, ಮೆರೆಯುವು ನೂರಾರು ಮೈಮೆಗಳು ಸೃಷ್ಟಿಯಲಿ, ಧರಣಿಯವು ಗಗನದವು ಮನುಜಯತ್ನದವು, ಧರಣಿಯವು ಗಗನದವು ಮನುಜಯತ್ನದವು, ಮೆರೆಯುವು ನೂರಾರು ಮೈಮೆಗಳು ಸೃಷ್ಟಿಯಲಿ, ಧರಣಿಯವು ಗಗನದವು ಮನುಜಯತ್ನದವು, ಧರಣಿಯವು ಗಗನದವು ಮನುಜಯತ್ನದವು, ಪಿರಿದೆಂಬೆನವುಗಳೊಳು ಧರುಮವರಿತವನೊಲುಮೆ ಪಿರಿದೆಂಬೆನವುಗಳೊಳು ಧರುಮವರಿತವನೊಲುಮೆ ಅರಿವು ಉಳ್ಳ ಒಲುಮೆ ಪಿರಿದು ಪಿರಿದು ಅರಿವು ಉಳ್ಳ ಒಲುಮೆ ಪಿರಿದು ಮಂಕುತಿಮ್ಮ ಪಿರಿದು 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 ಮಂಕುತಿಮ್ಮ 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 ಮಂಕುತಿಮ್ಮ. ಧನ್ಯವಾದಗಳು. ನಮಸ್ಕಾರ.